ಹಾಂ, ಎದ್ದಾಳ.
ರೀ ಹೆಂಡಿ ಕಸ ಒಕ್ಕಟ್ ಮಾಡ್ತಾರೆ ಜಲ್ದಿ ಮೊದಲು.
ಅಲ್ಲ, ಹೆಂಡಿ ಕಸ ದಬ್ಬ ಹೊತ್ನ್ಯಾಗ ಬೈತಾಳ ಇಲ್ಲ? ಅವ್ರವ್ರು ಬೈತಾರ.
ಮೊದಲು ಒಕ್ಕಟ್ ಮಾಡ್ತಾರೆ ಹೋಗಿ, ಆಮ್ಯಾಗ ಗಂಗಾ ತಗೊಂತಾರೆ ಕೈ ತಕೊಂಡು ತಿಳಿಯೋದು ನಿಮ್ಗೆ ಎಷ್ಟು.
ಹಾಂ. ಹಾಂ. ಡಬಲ್ ಎಲ್ಲದವ? ಅಡ್ಗೆ ಕೋಣೆ ಎಲ್ಲೈತಿ?
ಟ್ಯಾಂಕ್ ಎಲ್ಲ ಇಲ್ಲೇ ಬರ್ತಾರೆ.
ಅಡ್ಗೆ ಕೋಣೆ. ಹಾಂ, ಹೋಗ್ಬಾ. ಲೇ, ಅಷ್ಟು ದೂರ ಐತೆ ಅಲ್ಲಿ ಅಡ್ಗೆ ಕೋಣೆ ಮಯ್ಯ.
ಆಯ್ತು, ನೀರು ಸಾಕು ನಡ್ರಿ.
ಹಾಂ, ನೀರು. ಓಕೆ ಓಕೆ. ಅಲ್ಲ, ಅಡ್ಗೆ ಕೋಣೆ ಭಾಳ ದೂರ ಆತಪ್ಪ.
ಅದು ದೂರ ಐತಿ.
ಹಾಂ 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 ಹಾಂ.
ಹಿಂಗ್ ಕುಂದಿರ್ತಾನೆ ಈಗ. ಹಿಂಗ್ ತಂದು ಹಿಂಗ್ ಕುಂದ್ರಾನ ಈಗ.
ಮತ್ತು ಕೈ ಲಾಸ್ಟ್ ಕೈ ತೊಳೆದ ಹೆಂಗ?
ತಡಿ, ಇಲ್ಲಿ ಐತಿ.
ಹಾಂ,
ಮುಖ.
ನೀರು ಚೆಲ್ಲಿ. ಹ್ಞೂ ಹ್ಞೂ ಕೈ. ಹಾಂ ಹಾಂ. ತಾಟ ಯಾರು ತೊಳಿಬೇಕು? ತಾಟ ಅಷ್ಟೇ ಇಟ್ಟುಕೊಳ್ಳೋಣ.
ಆತ ಚೆಲ್ಲಿಂಗ್.
ಸಾಲಿ ಮತ್ತೆ ಬರೋದು ಹೆಂಗ?
ಸಾಲಿ ಬ್ಯಾಗ್ ಹಾಕ್ಯಂದು.
ಎಲ್ಲೈತೆ ಬ್ಯಾಗ? ಹಾಂ, ಸಿಟ್ಟಿಲ್ ಬರ್ತಿರ್ತಾಳ ಏನ ಹೆಂಗೆ ಮೆಲ್ಕ?
ಹಾಕ್ಯಂದು.
ಓಕೆ, ಕ್ಲಾಸ್ ಹಾಕ್ರಿ, ಕ್ಲಾಸ್ ಹಾಕ್ರಿ.